ನಮಸ್ಕಾರ ಎಲ್ಲರ, ಹೆಂಗದಿರಿ? ಆರಾಮದಿರೇನ? ನಾ ಆರಾಮದೇನಿ, ನೀವು ಆರಾಮದಿರಂತ ತಿಳ್ಕೊಂಡೇನ್ರಿ. ಇವತ್ತೇನಿಲ್ಲ, Abhi AMMANA KAI TUTTU channel ಒಳಗ ನಿಮ್ಗೆ ಏನ್ ಮಾಡಿ ತೋರಿಸ್ಬೇಕಪ್ಪ ಅಂದ್ರ, ಹೆಂಗಾದ್ರೂ ಸಂಕ್ರಾಂತಿ ಬಂದೈತ್ರಿ. ನಾನ್ ಮೊದ್ಲಿಗೆ ಎಲ್ಲರಿಗೂ ಹೇಳ್ತೀನಿ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಾನು Abhi AMMANA KAI TUTTU channel ವತಿಯಿಂದ ನಾನು ನಿಮ್ಗೆಲ್ಲರಿಗೂ ಸಜ್ಜಿ ರೊಟ್ಟಿ ಹೆಂಗ್ ಮಾಡೋದಂತೆ ತೋರಿಸ್ಕೊಡ್ತೇನ್ರಿ. ಇದು ನನ್ ಫಸ್ಟ್ ಸಂಕ್ರಾಂತಿ ಹಬ್ಬ ನಿಮ್ ಎಲ್ಲರ ಜೊತೆನೂ ಆಚರಿಸಾತೇನಂದ್ರ ಅದಕ್ಕೆ ನನಗ್ ಬಹಳ ಖುಷಿ ಆಗೇತ್ರಿ. ಎಲ್ಲರಿಗೂ ಸಜ್ಜಿ ರೊಟ್ಟಿ ಹೆಂಗ್ ಮಾಡನ್ರಿ, Abhi AMMANA KAI TUTTU ನಾನ್ ನಿಮ್ಗೆಲ್ಲರಿಗೂ ಹೆಂಗ್ ತೋರಿಸ್ಲಿ ಅಪ್ಪ. ಬರ್ರಿ ಹಂಗಿದ್ರ ಸಜ್ಜಿ ರೊಟ್ಟಿ ಮಾಡಿ ಸಂಕ್ರಾಂತಿಗೆಲ್ಲ ಹಬ್ಬ ರೆಡಿ ಮಾಡ್ಕೊಂಡ್ರಿ. ಈಗ ಈಗ ನಾನ್ ಮೊದ್ಲಿಗೆ ಸಜ್ಜಿ ಹಿಟ್ಟು ನಾನ್ ಬೀಸ್ಕೊಂಡ್ ಬಂದೇನ್ರಿ. ಇದನ್ನ ಸಜ್ಜಿ ಹಿಟ್ಟು ಬೀಸ್ಬೇಕಾದ್ರ ಒಂದ್ ಕೆಜಿ ಸಜ್ಜಿ ತಗೊಂಡಾಗ ಒಂದ್ ಕೆಜಿ ಅಕ್ಕಿ ಹಾಕ್ಬೇಕು. ಇದಕ್ಕ ಉದ್ದಿನ ಬೇಳೆ ಒಂದ್ ನಾಲ್ಕ್ ಸ್ಪೂನ್ ಹಾಕ್ಬೇಕು, ಹೆಸರು ಕಾಳು ಒಂದ್ ನಾಲ್ಕ್ ಸ್ಪೂನ್ ಹಾಕ್ಬೇಕು, ಜೀರಿಗೆ ಹಾಕ್ಬೇಕು ಎರಡ್ ಸ್ಪೂನ್, ಅಜ್ವಾನ್ ಎರಡ್ ಸ್ಪೂನ್ ಹಾಕ್ಬೇಕು. ಇದಕ್ಕ ಲವಂಗ ದಾಲ್ಚಿನ್ನಿ ಹಾಕ್ಬೇಕು, ಒಂದ್ ನಾಲ್ಕ್ ಲವಂಗ, ಒಂದ್ ಸ್ವಲ್ಪ ದಾಲ್ಚಿನ್ನಿ, ಬಾಳ್ ದಾಲ್ಚಿನ್ನಿ ಹಾಕ್ಬೇಡ್ರಿ. ಇಷ್ಟ ಹಾಕಿ ಅರ್ಶಿನ ಬೇರೆ ಏನೈತಿ ಕುಟ್ಟಿ ಕೊಡ್ರಿ ಬಿಸಾಕ್ ಬಿಸುವಾಗ. ಇದನ್ನ ಇಷ್ಟೆಲ್ಲಾ ಬಿಸಿದ್ರೆ ಹೆಂಗ ಅನಸ್ತೈತಿ ಅಂದ್ರ ಸಜ್ಜಿ ರೊಟ್ಟಿ ಗಮ್ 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 ವಾಸನೆ ಬರಕ್ ಸ್ಟಾರ್ಟ್ ಆಗ್ತೈತ್ರಿ. ಬರೀ ಹಂಗಿದ್ರ ಸಜ್ಜಿ ರೊಟ್ಟಿ ಮಾಡನ್ರಿ. ಮೊದ್ಲಿಗೆ ನಾನ್ ಇದನ್ನ ಚಾನ್ಸ್ಕೋತೇನ್ರಿ. ಈಗ ಇದನ್ನ
ಚಾನಸ್ಬೇಕ್ರಿ ಹಿಟ್ಟು ಇದನ್ನೆಲ್ಲ ಮೊದಲು ಸ್ವಚ್ಛಂಗಿ ನೋಡ್ರಿ, ಇಲ್ಲೆಲ್ಲ ಹಿಂಗೆಲ್ಲ ಹೊಲಸಿರ್ತಲ್ರಿ. ಹಿಟ್ಟೆಲ್ಲ ಚಾನ್ಸೋದಾಗೈತ್ರಿ. ಇದನ್ನ ನಾನು ಮೊನ್ನೆ ಜೋಳದ ರೊಟ್ಟಿಗೆ ಹೇಳಿದ್ನೆಲ್ಲ, ಆ ರೀತಿ ಗುಂಡು ಮಾಡಿ ಇಟ್ಕೋಬೇಕು. ಇದನ್ನು ನಮ್ಗೆ ಹಚ್ಚಾಕ ಒಂದು ಸ್ವಲ್ಪ ಹಿಟ್ಟು ತೆಗೆದಿಟ್ಕೋಬೇಕು ಇದಕ್ಕೆ. ಇದನ್ನ ಈ ರೀತಿ ಗುಂಡು ಮಾಡಿ ಇಟ್ಕೊಂಡು ಇದಕ್ಕೇನೈತಿ ಬಿಸಿನೀರು ಕಾಶಿ ಇಟ್ಕೋಬೇಕ್ರಿ. ಮತ್ತು ಹೆಚ್ಚಿಗೆ ಎಷ್ಟು ಬೇಕಲ್ಲ ನಿಮ್ಗೆ ಹಚ್ಚಕ್ಕೆ ಎಷ್ಟು ಬೇಕಾಗ್ತೈತೆ ಅಲ್ರಿ ಅಷ್ಟು ತೆಗೆದಿಟ್ಕೋರಿ. ನಾನು ಇಷ್ಟು ನೀರು ತೊಗೊಂಡೇನ್ರಿ. ಫುಲ್ ನೀರೆಲ್ಲ ಇದನ್ನು ಬಿಸಿನೀರು ಕಾಯಿಸಿ ಜಿಗಟ್ ನೀರೊಳಗನೆ ಇದನ್ನು ಹಿಟ್ಟು ನಾದಬೇಕು. ಅದಕ್ಕೆ ಏನು ಮಾಡೋಣ್ರಿ, ಇದನ್ನು ಚಲೋ ತಂಗೆ ಬಿಸಿ ಮಾಡ್ಕೊಂಡು ಇದನ್ನ ನೀರು ಈಗ ಕಾಯಕ್ಕೆ ಇಟ್ಟೇನ್ರಿ. ಕಾಯಿಲ್ರಿ ಅದೊಂದು ಐದು ನಿಮಿಷ. ಈ ರೀತಿ ನೀರೆಲ್ಲ ಫುಲ್ ಕಾದೈತಲ್ರಿ. ಈಗ ಇದನ್ನು ಬಂದ್ ಮಾಡಿಬಿಡನ್ರಿ. ಈಗ ಇದನ್ನು ಇದಕ್ಕೆ ನಾನು ಅರ್ಶಿನ ಪುಡಿ ಹಾಕಿಲ್ರಿ. ನಾನು ಮೊದಲೇ ಹೇಳೀನಿ ಅರ್ಶಿನ ಬೇರು ಕುಟ್ಟಿ ಬಿಸಾಕ ಕೊಟ್ಟೇನಂತೇಳಿ. ಒಂದು ಅರ್ಧ ಚಮಚ ಇದಕ್ಕೆ ನಾವು ಉಪ್ಪು ಹಾಕ್ತೇನೆ. ಈಗ ಇದಕ್ಕೆ ನೀರು ಹಾಕ್ತೇನೆ ನಾನು. ಇದ್ರೊಳಗೆ ಏನೈತ್ರಿ ಫುಲ್ಲೆಲ್ಲ ಹಿಟ್ಟೆಲ್ಲ ಇದ್ರೊಳಗೆ ಕಲ್ಸ್ಕೋಬೇಕು ನಾವು. ಒಂದು ಸ್ವಲ್ಪ ಇದಕ್ಕೆ ತಣ್ಣೀರು ಹಾಕಬಾರ್ದು.
ಎಷ್ಟೆಷ್ಟು ನೀರು ಹಾಕ್ತೇವಲ್ಲ ಅಷ್ಟಷ್ಟು ಚಮಚಲೆ ಇದನ್ನ ಏನು ಮಾಡ್ಬೇಕು, ಈ ರೀತಿ ಅಳಗಾಡ್ಸ್ಕೋತ ನಾವು ಗಟ್ಟಿ ಮಾಡ್ಕೋತಿರ್ಬೇಕು ಇದನ್ನು. ನಾನು ಇದಕ್ಕೆ ಎಷ್ಟು ನೀರು ಬೇಕಲ್ಲ ಈಗ ಹಾಕ್ಕೊಂಡೇನಿ ರೀ. ಈ ಉಳ್ದಂಥ ಹಿಟ್ಟು ಏನೈತಿ ಈಗ ನಾವು ಇದ್ರೊಳಗೆ ಇದನ್ನು ಕಲ್ಸಾಕ ಕಲಿಸ್ಬೇಕು. ಇದನ್ನು ಕಲಿಸಾದ್ಮೇಲೆ ಮತ್ತೆ ಎಕ್ಸ್ಟ್ರಾ ನೀರು ಬೇಕಂದ್ರೆ ಆಮೇಲೆ ತಾ ಬಿಸಿನೀರು ಹಾಕ್ಕೋಬೇಕು. ಅಲ್ಲಿವರೆಗೂ ನಾವು ಬಿಸಿನೀರು ಹಾಕ್ಕೋಬಾರ್ದು ಇದನ್ನು. ಮತ್ತು ಭಾಳ ತೆಳ್ಳಗಾಯ್ತಂದ್ರೆ ಏನು ಮಾಡೋ, ರೊಟ್ಟಿ ಮಾಡೋಕೆ ಬರೋದಿಲ್ಲ ಅವಾಗ. ಈಗ ನಾ ಏನು ಮಾಡಾಕತ್ತೇನಂದ್ರೆ ಈಗ ಇದು ಹಿಟ್ಟು ಇಷ್ಟು ಮೆತ್ತಗಾಗೈತಲ್ರಿ, ಇದನ್ನ ಈ ಕೈ ಒಳಗನ ನಾವು ತಿಕ್ಕಿ ರೊಟ್ಟಿ ಮಾಡ್ಕೊಂಗ ಹಿಟ್ಟು ಒಂದು ಹದಕ್ಕೆ ತರ್ಬೇಕು ಇದನ್ನು. ಈ ಹಿಟ್ಟು ಯಾವಾಗೂ ಫುಲ್ ಗಟ್ಟಿಯಾಗಿರ್ಬೇಕು ಇದು. ಇನ್ನೂ ಒಂದು ಸ್ವಲ್ಪ ನಾದ್ಬೇಕು ಇದನ್ನು ನಾನು. ಹಿಂಗೆ ಒಂಥರ ಹಿಟ್ಟು ಗಟ್ಟಿಯಾಗಿದ್ರೆ ನಿಮಗೆ ಸಜ್ಜಿ ರೊಟ್ಟಿ ಬರ್ತೈತಿ, ಇಲ್ಲಾಂದ್ರೆ ಮೆತ್ತ ಮೆತ್ತಗಾಗ್ತಾವೆ ರೊಟ್ಟಿ. ಈ ಹಿಟ್ಟಂತೂ ಎಲ್ಲ ಈಗ ರೆಡಿ ಆಗೈತಿ ರೊಟ್ಟಿ ಮಾಡುವಂಗೆ. ಇಷ್ಟು ಹಿಟ್ಟು ರೊಟ್ಟಿ ಗಟ್ಟಿ ಇರ್ಬೇಕು ನೋಡ್ರಿ ಇದು ಹಿಟ್ಟು ರೊಟ್ಟಿ ಮಾಡಾಕ. ಮತ್ತು ಇದು ಇದ್ರ ಮ್ಯಾಲೆ ಏನೈತಿ, ನೀವು ಇದನ್ನ ಹಿಂಗೆ ಜೋಳದ ರೊಟ್ಟಿಗತೆ ನಾವು ಹಿಟ್ಟು ನಾದ್ಕೊಂಡು ಏನು ಮಾಡ್ತೇವೆ, ಇದನ್ನ ಹಿಂಗೆ ಬಿಟ್ಟು ಬಿಡ್ತೇವಲ್ರಿ. ಇದನ್ನ ಹಿಂಗೆ ಬಿಡಬೇಡ್ರಿ. ಇದ್ರ ಮ್ಯಾಲೊಂದು ನಾವು ಪ್ಲಾಸ್ಟಿಕ್ ಹಾಕಿ ಮುಚ್ಚಿಡ್ಬೇಕು. ಯಾಕಂದ್ರೆ ಇದು ಬಿಸಿ ಬಿಸಿ ಇರ್ತೈತೆ, ನಾವು ಇದಕ್ಕೆ ತಣ್ಣೀರು ಮಿಕ್ಸ್ ಮಾಡಿ ಹಿಟ್ಟು ನಾದಿರ್ತಲ್ರಿ, ನಾವು ಜಿಗಟ್ ನೀರು ಹಾಕಿರ್ತೇವಲ್ರಿ. ಅದಕ್ಕೆ ಇದಕ್ಕೆ ಪ್ಲಾಸ್ಟಿಕ್ ಹಾಕಿ ನಾವೇನು ಮಾಡಬೇಕು, ನಮ್ಗೆ ಎಷ್ಟೆಷ್ಟು ಬೇಕಲ್ಲ ಅಷ್ಟಷ್ಟು ಹಿಂಗೆ ಒಂದೊಂದು ಉಳಿನ ತಕ್ಕೋತಿದ್ರೆ ರೊಟ್ಟಿ ಚಲೋ ಬರ್ತಾವ್ರಿ. ಇದು ರೆಡಿ ಮಾಡಿ ಈ ಥರ ಮಾಡಿಕೊಂಡು ಹಿಂಗಿಟ್ಟು ಈ ಪ್ಲಾಸ್ಟಿಕ್ ತೊಗೊಂಡೇನಿ. ಈ ಪ್ಲಾಸ್ಟಿಕ್ ಹಾಳಿ ಮೇಲೆ ಹಿಂಗೆ ಪ್ಯಾಕ್ ಮಾಡ್ತೇನೆ ನಾನು. ಈಗ ಇದನ್ನೆಲ್ಲ ಈ ಸೈಡ್ದಿಂದ ನೋಡ್ರಿ, ಈ ಕಡೆ ಈ ಸೈಡ್ ಈ ಕಡೆ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡೇನಿ ನಾನು. ಹಿಂಗೆಲ್ಲ ಇದನ್ನು ಪ್ಯಾಕ್ ಮಾಡಿ ಇಟ್ಕೊಂಡಾಗ ನಮ್ಗೆ ಎಷ್ಟೆಷ್ಟು ಬೇಕಲ್ಲ ಅಷ್ಟಷ್ಟ ಇಷ್ಟಷ್ಟ ತೊಗೊಂಡು ಮತ್ತೆ ಇದನ್ನು ಹಿಂಗೆ ಮುಚ್ಚಿಟ್ಕೋಬೇ ಮುಚ್ಚಿ ಮುಚ್ಚಿಟ್ಕೊಂಡಿವಿ ಅಂದ್ರೆ ಜಿಗಟ್ ಆರೋದಿಲ್ಲ ರೀ, ರೊಟ್ಟಿ ಭಾಳ ಚಲೋ ಬರ್ತಾವೆ, ರೊಟ್ಟಿ ಖಡಕ್ ಆಗ್ತಾವ್ರಿ. ಇದಕ್ಕೆ ನಾನು ರೊಟ್ಟಿ ಲ ಲಟಾಸಕ್ಕೆ ಏನು ಮಾಡೇನಿ ಅಂದರೆ ಇದಕ್ಕೆ ಪೇಪರ್ ಸುತ್ಕೊಂಡೇನಿ ರೀ, ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಯಾವ ರೀತಿ ಸುತ್ತೇನಂದ್ರೆ ಇಲ್ಲೆಲ್ಲ ಸೈಡ್ ನೋಡ್ರಿ, ಒಂದು ಸ್ವಲ್ಪ ರೊಟ್ಟಿ ಹರಿಬಾರ್ದು ಅಂಥೇಳಿ ನಾ ಈ ರೀತಿ ಎಲ್ಲ ಮಾಡ್ಕೊಂಡೇನಿ ಇದನ್ನು. ಯಾಕಂದ್ರೆ ಇರು ಇದ್ರೊಳಗೆ ಇರುವಂಥ ಲೈನಿಂಗ ರೊಟ್ಟಿ ಮೇಲೆ ಭಾಳ ಜೋರ್ಲೆ ಮೂಡಬಾರ್ದು, ಸಾವಕಾಶ ಮೂಡಬೇಕಂತೆ, ರೊಟ್ಟಿ ನೋಡೋಕೆ ಚಂದ ಕಾಣಿಸ್ಬೇಕಂತ ಹೇಳ್ರಿ ಇದನ್ನು ಪ್ಲಾಸ್ಟಿಕ್ ಸುತ್ತೇನ್ರಿ. ನೀವು ಮನೆಯೊಳಗೆ ಪ್ಲಾಸ್ಟಿಕ್ ಸುತ್ತಿ ಮಾಡಿ ನೋಡ್ರಿ ಇದನ್ನು. ಮತ್ತು ಹಂಗಿದ್ರೆ ಈಗ ತೆವೆ ಕಾಯಕ್ಕೆ ಇಡೋಣ್ರಿ, ಮತ್ತು ರೊಟ್ಟಿ ಮಾಡೋಣ ಬರ್ರಿ. ಹಂಗಿದ್ರೆ ನಾನು ರೊಟ್ಟಿ ಮಾಡಕ್ಕೆ ಇದನ್ನು ಹಾಸ್ಕೊಂಡೇನ್ರಿ. ಹಂಗನೂ ಮಾಡ್ಬೋದು, ಇದೈತೆ ಅಂತ ಹೇಳಿ ಇದ್ರ ಮೇಲೆ ಮಾಡಾಕತ್ತಿದ್ದೆ ರೀ. ಗ್ಯಾಸ್ ಕಟ್ಟಿ ಮೇಲೂ ಮಾಡ್ಬೋದು ರೀ ಇದನ್ನು ರೊಟ್ಟಿ. ಈಗ ನಾ ಇದನ್ನೆಲ್ಲ ಮುಚ್ಚಿಟ್ಟೇನಂತ ಹೇಳೇನಲ್ರಿ. ಈಗ ಒಂದು ಸ್ವಲ್ಪ ತೊಗೊಂಡು ಮತ್ತೆ ಇದನ್ನು ಪ್ಯಾಕಿಂಗ್ ಮಾಡಿಡ್ತೇನೆ.
ಉಳ್ಳಿ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಎಳ್ಳು ಹಚ್ ಎಳ್ಳು ಹಚ್ಚಿದ ರೊಟ್ಟಿ ಅಂದ್ಮೇಲೆ ಇದಕ್ಕೆ ನಾವು ಎಳ್ಳು ಹಚ್ಚ ಹಚ್ಚನ್ರಿ. ಈಗ ಬಡಿಯೋಕ್ಕಿಂತ ಮೊದಲ ಎಳ್ಳು ಹಚ್ಚೋನು. ಈ ರೀತಿ ಎಳ್ಳು ಹಚ್ಚಿ ಒಂದು ಸ್ವಲ್ಪ ಮತ್ತು ಇದನ್ನು ಮಾಡ್ಬೇಕ್ರಿ. ಹಿಂಗೆ ಒಂದು ಸ್ವಲ್ಪ ಹಿಟ್ಟು ಉದುರ್ಸಿ ಈಗ ಇದಕ್ಕೆ ಈ ರೊಟ್ಟಿಗೆ ಒಂದು ಸ್ವಲ್ಪ ತಟ್ಟಬೇಕು. ಇದನ್ನು ಕೆಳಗಡೆ ಹಿಂಗೆ ಮೆತ್ತಾಕತ್ತಿತ್ತಂದ್ರೆ ಏನು ಮಾಡೋದು ಅಂದ್ರೆ ಹಿಟ್ಟು ಖಾಲಿ ಆಗೈತೆ ಅಂತ ಹಿಟ್ಟು ಹಾಕಬೇಕು. ನಮಗೆ ಎಷ್ಟು ಆಗ್ತೈತಲ್ಲ ಅಷ್ಟು ಹಿಂಗೆ ಕೈಲೇ ಬಡಿದು ಉಳ್ದದ್ ಲಟಾಸನ್ರಿ. ನಾ ಇನ್ನೊಂದು ಸ್ವಲ್ಪ ಇದನ್ನು ದೊಡ್ಡದ ಕೈಲೇನ ಬಡಿಯಾತೀನಿ ರೀ. ಈಗ ಏನೈತ್ರಿ, ಇದ್ರಲ್ಲೇ ಲಟಾಸಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸಾವಕಾಶ ಲಟಾಸ್ಬೇಕ್ರಿ, ಇಲ್ಲ ರೊಟ್ಟಿ ಹರಿಯಕ್ಕೆ ಸ್ಟಾರ್ಟ್ ಆಗ್ತೈತಿ. ಹ್ಞೂ ಈ ರೀತಿ ಸೈಡ್ ದಂಡಿ ಎಲ್ಲ ದಿಪ್ಪಿತ್ತಂದ್ರೆ ಇದನ್ನು ಲಟಾಸ್ಕೋಬೇಕು. ಈಗ ಈ ರೊಟ್ಟಿ ಲಟಾಸೇನ್ರಿ. ತೆವೆ ಕಾದತ್ತಿಲ್ಲ ಫಸ್ಟ್ ನೋಡ್ಕೊಂಡು ಆಮೇಲೆ ಇದಕ್ಕೆ ರೊಟ್ಟಿ ಹಾಕೊಂಡ್ರಿ. ತೆವೆ ಕಾದತ್ರಿ ಪೂರ್ತಿ. ನಾ ಇದಕ್ಕೆ ನೀರು ಹಚ್ಚಾಕ ಅರ್ಬಿ ತೊಗೊಂಡೇನಿ, ಕಾಟನ್ ಅರ್ಬಿ ತೊಗೊಂಡು ನೀರು ಹಚ್ಚಬೇಕು. ನೀರು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಹಚ್ಬೇಕು. ಜೋಳದ ರೊಟ್ಟಿಗೆ ಹೆಂಗೆ ಹಚ್ತೇವಲ್ರಿ ಅದಕ್ಕೆ ಹಿಂಗೆ ಇದಕ್ಕೆ ಹಿಂಗೆ ನೀರು ಹಚ್ಚಬಾರ್ದ್ರಿ. ಇದನ್ನು ಅಷ್ಟ ಸ್ವಲ್ಪ ಸ್ವಲ್ಪ ಒಣದು ಒಣದಿರ್ಬೇಕು ಈ ರೊಟ್ಟಿ ನೀರು. ಇದಾದ ತಕ್ಷಣ ಹಿಂಗೆ ತಿರುವಿ ಹಾಕಿಬಿಡೋದು. ಅದು ಈ ರೊಟ್ಟಿ ಬೆಂದದ್ದಿಲ್ಲ ಅಂಥೇಳಿ ತಿರಿಸಿ ನೋಡ್ಬೋದು ರೀ. ಜೋಳದ ರೊಟ್ಟಿಗತೆ ಒಂದೇ ಟೈಮ್ ಹಾಕಿ ಆದ್ಮೇಲೆ ಸಣ್ಣ ಸಣ್ಣ ಗುಳ್ಳಿ ಬಂದ್ಮೇಲೆ ನೋಡ್ಬೇಕಂತ ಏನಿಲ್ರಿ. ಈ ರೊಟ್ಟಿನ ಈಗ ತಿರುವಿ ಹಾಕಿ ಬೇಯಿಸ್ಬಿಡೋಣ್ರಿ ಇದನ್ನು. ಈ ರೊಟ್ಟಿ ಈಗ ಈ ರೀತಿ ಬೇಯಿಸ್ಕೊಂಡೇನ್ರಿ. ಇದನ್ನ ಈ ಸೈಡ್ ಇಟ್ಟೇನಿ, ಯಾಕಂದ್ರೆ ಹಳ್ಳಿ ಸೈಡೆಲ್ಲ ಕಿಚ್ಚಿಗೆ ಹಚ್ತಾರೆ ರೊಟ್ಟಿ, ಇಲ್ಲೆಲ್ಲ ನಮ್ಗೆ ಕಿಚ್ಚಿಗೆ ಹಚ್ಚಾಕಿಲ್ಲ ಅಂತೇಳಿ ನಾವು ಹಿಂಗಿಟ್ಟು ಇದನ್ನ ರೊಟ್ಟಿ ಖಡಕ್ ಮಾಡ್ಕೊಂಡ್ರಿ. ಈಗ ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಡಬಾರ್ದು ಅಂತ ಹೇಳಿ ಈ ರೀತಿ ಇಟ್ಟು ಚಲೋ ತಂಗಿ ಖಡಕ್ ಆಗ್ಬೇಕಲ್ರಿ ರೊಟ್ಟಿ ಎಲ್ಲ. ಈ ರೊಟ್ಟಿ ನಾನೀಗ ಖಡಕ್ ಆಗೈತ್ರಿ ಇದು. ಈ ರೀತಿ ಈ ರೊಟ್ಟಿ ಖಡಕ್ ಆಗ್ಬೇಕಾದ್ರೆ ಸೈಡ್ ನಾವು ಗ್ಯಾಸ್ ಮೇಲೆ ಇದನ್ನು ಬೇಯಿಸಬೇಕು. ಈಗ ಈ ಹಿಟ್ಟು ಹಿಂಗೆ ಇಟ್ಟು ಮತ್ತು ಇನ್ನೊಂದು ಹಿಟ್ಟು ತಗೊಂಡೇನ್ರಿ ಹೋಳಿ ಮಾಡಾಕ. ಈಗ ರೊಟ್ಟಿ ಇದನ್ನ ಬಡಿಯತ್ತೇನೆ ರೀ. ಹಿಟ್ಟು ಕೆಳಗಡೆ ಖಾಲಿ ಆಗೈತಿ ಅಂದ ಈ ಹಿಟ್ಟು ಮತ್ತೆ ಹಿಂಗೆ ತಿರುಗಿ ಹಾಕೊಂಡು ಈಗ ನಾನು ಇದನ್ನು ಇಲ್ಲಿವರೆಗೂ ಕೈಲಿ ಅಂತ ತಟ್ಟಿ ಇದನ್ನು ಸಾವಕಾಶ ಆಗಿ ಲಟಾಸ್ಕೋತೀನಿ. ಈ ರೊಟ್ಟಿನೂ ರೆಡಿ ಆಗೈತ್ರಿ. ಈಗ ಇದನ್ನು ಬೇಯಿಸೋಣ ಬರ್ರಿ. ತೆಬೇಕಾದೈತ್ರಿ. ಈ ರೊಟ್ಟಿಗೆ ಸಾವಕಾಶ ಹಾಕೊಂಡ್ರಿ. ನೀರು ಒಂದು ಸ್ವಲ್ಪ ಸ್ವಲ್ಪ ಹಚ್ಚೋಣ ಅಂತ ಹೇಳೀನಿ. ಭಾಳ ಹಚ್ಚಿದ್ರೆ ರೊಟ್ಟಿ ಮೆತ್ತಗಾಗ್ತಾವ್ರಿ. ಇದನ್ನು ತಿರಿ ಹಾಕಿಬಿಡೋಣ ಈಗ. ಈಗ ಇದನ್ನು ರೊಟ್ಟಿ ತಿರಿಸಿ ಹಾಕಿದ್ರೆ ಅಲ್ಲಿವರೆಗೆ ಅಂಥೇಳಿ ಮತ್ತೊಂದು ರೊಟ್ಟಿ ಮಾಡ್ಕೊಳಕತ್ತೀನಿ ನಾನೀಗ. ಸಣ್ಣ ಹಿಟ್ಟು ಹೆಚ್ಚು ಕಡೆ ಈ ರೊಟ್ಟಿ ಮತ್ತೆ ಖಡಕ್ ಮಾಡೋಣ್ರಿ ಈಗ. ಈಗ ಗ್ಯಾಸ್ ಆಫ್ ಮಾಡಿ ಈ ರೊಟ್ಟಿ ರೆಡಿ ಆಗೈತ್ರಿ.
ಸಜ್ಜಿ ರೊಟ್ಟಿ ರೆಡಿ ಆಗೈತಿ ನೋಡ್ರಿ ಇಲ್ಲಿ.
ಇಷ್ಟೆಲ್ಲ ಸಜ್ಜಿ ರೊಟ್ಟಿ ರೆಡಿ ಆಗೈತ್ರಿ. ಇದಕ್ಕೆ ಏನೇನ್ ಬೇಕಲ್ಲ ಮತ್ತೆಲ್ಲಾ ರೀತಿ ಪಲ್ಯಗಳನ್ನ ನಮ್ ಸಂಕ್ರಮಣ ಹಬ್ಬಕ್ಕ ರೆಡಿ ಮಾಡ್ಕೊಳೋರಿ ಈಗ.
ನಾ ರೀ ಶೇಂಗಾ ಚಟ್ನಿ ಮಾಡ್ಬೇಕು ಅನ್ಕೊಂಡೇನಿ. ಶೇಂಗಾ ಚಟ್ನಿ ಮಾಡ್ಬೇಕಾದ್ರೆ ನಾ ಮೊದಲೇ ಶೇಂಗಾ ಹುರಿದಿಟ್ಕೊಂಡೇನ್ರಿ. ಈಗ ಶೇಂಗಾ ನನಗೆ ಬೇಕಾ ಅರಿಶಿನ, ಉಪ್ಪು, ಜೀರಿಗೆ ರೀ. ಇದು ಮಸಾಲೆ ಖಾರ ರೀ. ಇದು ಮಸಾಲೆ ಇಲ್ಲದ ಖಾರ ರೀ. ಬೆಳ್ಳುಳ್ಳಿನ ಮೊದಲು ಸಿಪ್ಪಿ ಸುಲಿದು ಇಟ್ಕೊಂಡೇನಿ ರೀ. ಎರಡು ಸ್ಪೂನ ಜೀರಿಗೆ ಹಾಕತ್ತೇನೆ ರೀ. ಉಪ್ಪು ರೀ ಒಂದು ಸ್ಪೂನ್ ಹಾಕೇನಿ ರೀ. ಖಾರ ಮಸಾಲೆ ಇಲ್ಲದ ಖಾರ ಎರಡು ಸ್ಪೂನ್ ರೀ. ಇದು ಮಸಾಲೆ ಖಾರ ಎರಡು ಸ್ಪೂನ್ ಹಾಕತ್ತೇನೆ ರೀ. ಖಾರ ಹೆಚ್ಚಿಗೆ ತಿನ್ನೋರು ನೀವು ಇನ್ನೊಂದು ಅದೊಂದು ಸ್ಪೂನು ಅದೊಂದು ಸ್ಪೂನು ಹಾಕ್ಬೋದು ರೀ. ಇದು ಅರಿಶಿನ ಒಂದು ಅರ್ಧ ಚಮಚ ಹಾಕತ್ತೇನೆ ರೀ ನಾ ಇದಕ್ಕೆ. ಆಮೇಲೆ ನಾ ಸುಲಿದು ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ. ಬರೀ ಹಂಗಿದ್ರೆ ಇದನ್ನೆಲ್ಲ ಮಿಕ್ಸಿ ಹಚ್ಕೊಂಡು ಬಂದ್ಬಿಡನ್ರಿ. ನೋಡ್ರಿ, ಈಗ ಇದನ್ನೆಲ್ಲ ಮಿಕ್ಸರ್ ಹಚ್ಕೊಂಡು ಬಂದೇವ್ರಿ. ನಾ ಯಾಕೆ ಇದನ್ನ ಅರ್ಧ ಕೆ ಜಿ ಮಾಡೇನಂದ್ರೆ ನಮ್ಮ ಮನ್ಯಾಗ ನಾವು ಹೆಚ್ಚಿಗೆ ನಾವು ಇದನ್ನು ಶೇಂಗಾ ಚಟ್ನಿ ತಿಂತೇವೆ ಅಂತೇಳಿ ಒಮ್ಮೆ ಒಮ್ಮೆ ನಾನು ಅರ್ಧ ಕೆ ಜಿ ಮಾಡಿಟ್ಟೇನ್ರಿ ಇದನ್ನು. ಆದ್ರೂ ಶೇಂಗಾ ಚಟ್ನಿ ರೆಡಿ ಆಯ್ತಲ್ರಿ ಇನ್ನು. ನೋಡ್ರಿ, ಶೇಂಗಾ ಚಟ್ನಿ ರೆಡಿ ಆದ್ಮೇಲೆ ಈ ಥರ ಉಂಡೆ ಮಾಡಿದ್ರೆ ಇದು ಒಂಥರ ಉಂಡಿಗತೆ ಹಿಂಗೆ ಆಗ್ಬೇಕ್ರಿ. ಹಿಂಗೆ ಒಂಥರ ಉದುರು ಉದುರು ಆಗಬಾರ್ದ್ರಿ ಶೇಂಗಾ ಚಟ್ನಿ. ನಾನೀಗ ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಬದ್ನಿಕಾಯಿ ಪಲ್ಯ ಮಾಡಿ ನಿಮ್ಗೆಲ್ಲರಿಗೂ ತೋರಿಸ್ಬೇಕಂತ ಹೇಳಿ. ಬದ್ನಿಕಾಯಿ ಪಲ್ಯ ಮಾಡ್ಬೇಕಾದ್ರೆ ಬದ್ನಿಕಾಯಿ ಫ್ರೆಶ್ ಅದಾವ ನೋಡ್ರಿ. ಬದ್ನಿಕಾಯಿ ಎರಡು ಉಳ್ಳಾಗಡ್ಡಿ ತೊಗೊಂಡೇನಿ, ಸಿಪ್ಪಿ ಸುಲಿದು ಇಟ್ಕೊಂಡೇನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪಿ ಸುಲಿದು ಇಟ್ಕೊಂಡೇನಿ. ನನಗೆ ಅರ್ಶಿಣ ಪುಡಿ, ಮಸಾಲೆ ಖಾರ ತೊಗೊಂಡೇನಿ. ಇದು ಉಪ್ಪು. ಇಷ್ಟಿದ್ರೆ ಸಾಕ್ರಿ. ನಾನು ನೀರಿಲ್ಲದೇ ಬದ್ನಿಕಾಯಿ ಪಲ್ಯ ಮಾಡಿ ತೋರಿಸ್ತೇನೆ ನಿಮಗೆ. ಬರ್ರಿ ಮಾಡೋಣ. ಬದ್ನಿಕಾಯಿ ಕಟ್ ಮಾಡ್ಕೋಬೇಕಾದ್ರೆ ಈ ರೀತಿ ರೀ. ನಾನು ಚೌಕ್ ಚೌಕು ಸಣ್ಣ ಸಣ್ಣ ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಒಂದು ಬೌಲ್ ಒಳಗೆ ನೀರು ತೊಗೊಂಡು ಆ ಬೌಲ್ ಒಳಗೆ ನೀರು ತೊಗೊಂಡಿರ್ತೇವಲ್ರಿ, ಅದ್ರೊಳಗೆ ಇದನ್ನು ಹಾಕಿ ಇದನ್ನ ಈ ರೀತಿ ಹಾಕ್ಬೇಕ್ರಿ. ನಾನು ಇದನ್ನು ಬೆಳ್ಳುಳ್ಳಿನೂ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋತೇನೆ ರೀ. ಈ ಕಾಯಿಪಲ್ಯಕ್ಕೆ ನಾನು ಕುಟ್ಟಿ ಹಾಕೋದಿಲ್ಲ. ಉಳ್ಳಾಗಡ್ಡಿ ಹೆಂಗೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ತೇವಲ್ಲ ಆ ರೀತಿ ಕಟ್ ಮಾಡಿ ಹಾಕೋಬೇಕ್ರಿ. ಉಳ್ಳಾಗಡ್ಡಿ ತಿಳು ತಿಳುವ ಉದ್ದು ಕಟ್ ಮಾಡ್ಬೇಕ್ರಿ.
ನಾನು ಗ್ಯಾಸ್ ಆನ್ ಮಾಡ್ಕೊಂಡೇನ್ರಿ. ಈಗ ಇದಕ್ಕೆ ಎಣ್ಣೆ ಹಾಕ್ಕೊಳತ್ತೀನಿ. ಎಣ್ಣೆ ಹೆಚ್ಚಿಗೆ ಯೂಸ್ ಮಾಡೋರು ಹೆಚ್ಚಿಗೆ ಹಾಕೋಬೋದ್ರಿ, ಕಡಿಮೆ ಯೂಸ್ ಮಾಡೋರು ಒಂದು ಸ್ವಲ್ಪ ಕಡಿಮೆ ತಗೋರಿ ಎಣ್ಣೆ. ಈಗ ಎಣ್ಣೆ ಕಾದೈತ್ರಿ. ಇದಕ್ಕೆ ಉಳ್ಳಾಗಡ್ಡಿ ಹಾಕೊಂಡು ಫಸ್ಟ್ ಉಳ್ಳಾಗಡ್ಡಿ ಹಾಕೊಂಡು ಒಂದು ಎರಡು ನಿಮಿಷ ಬಿಟ್ಟು ಕಟ್ ಮಾಡಿ ಇಟ್ಕೊಂಡಂತ ಬೆಳ್ಳುಳ್ಳಿ, ಈಗ ಕಟ್ ಮಾಡಿ ಇಟ್ಕೊಂಡಂತ ಬೆಳ್ಳುಳ್ಳಿನ ಇದಕ್ಕೆ ಹಾಕೊಂಡ್ರಿ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಮೆತ್ತಗಾದ ತಕ್ಷಣ ನಾವು ಇದನ್ನ ಹಾಕಿದ್ರೆ ನಡೀತೈತಿ. ಕಟ್ ಮಾಡಿ ಇಟ್ಕೊಂಡಂತ ಬದ್ನಿಕಾಯಿನ, ಬದ್ನಿಕಾಯಿ ಪಲ್ಯಕ್ಕೆ ನಾವು ಕರಿಬೇವು, ಜೀರಿಗೆ ಇದೆಲ್ಲ ಹಾಕೊಂಡ್ರಿ. ಈ ಗ್ಯಾಸ್ ಪೂರ್ತಿ ಸಣ್ಣ ಇಟ್ಕೊಂಡು ಈ ಬದ್ನಿಕಾಯಿ ಇದ್ರೊಳಗೆ ಹಾಕಾತೇನ್ರಿ. ಈಗ ಈಗ ಹಾಕಿ ಆದ್ಮೇಲೆ ಒಂದು ಎರಡು ಮೂರು ನಿಮಿಷ ಉಪ್ಪು ಒಂದು ಸ್ಪೂನ್ ಹಾಕೇನ್ರಿ. ಅರ್ಶಿನ ಪುಡಿ ಒಂದು ಸ್ವಲ್ಪ ಹಾಕೇನ್ರಿ ಇದಕ್ಕೆ. ನಾನು ಖಾರ ಮೂರು ಸ್ಪೂನ್ ಹಾಕ್ತೇನೆ. ಇದೆಲ್ಲ ಹಾಕಿ ಆದ್ಮೇಲೆ ರೀ ಪೂರ್ತಿ ಗ್ಯಾಸ್ ಅಗದಿ ಸಣ್ಣ ಇಡು ಅಂತ ಹೇಳೇನ್ರಿ. ಸಣ್ಣ ಇಟ್ಟಾದ್ಮೇಲೆ ಇದನ್ನೆಲ್ಲ ಹಾಕಿ ಹಿಂಗೆ ತಿರುಗಾಡಿ ಮ್ಯಾಲ ಮುಚ್ಚಿ ಬಿಟ್ಬಿಡೋದ್ರಿ. ಇದನ್ನ ಖಾರ ಹೆಚ್ಚಿಗೆ ತಿನ್ನೋರು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ಪೂನ್ ನೀವು ಹೆಚ್ಚಿಗೆ ಹಾಕೋಬೋದು ಖಾರ. ಈಗ ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಯಾವಲ್ರಿ. ಗ್ಯಾಸ್ ಪೂರ್ತಿ ಸಣ್ಣ ಇಟ್ಕೋರಿ ಅಂತ ಹೇಳೇನಿ. ಪೂರ್ತಿ ಸಣ್ಣ ಇಟ್ಕೋರಿ. ಗ್ಯಾಸ್ ಪೂರ್ತಿ ಸಣ್ಣ ಮಾಡಿ ಆದ್ಮೇಲೆ ನೀವು ಅದ್ರ ಮೇಲೆ ಮುಚ್ಚಿದ್ರೆ ತನ್ ತಾನ ಬದ್ನಿಕಾಯಿ ಕುದ್ದು ನೀರು ಬಿಡುತ್ತೆ. ಯಾವ ರೀತಿ ಆಗುತ್ತಂತೆ ನೋಡೋಣ. ಇದನ್ನ ಎರಡು ಮೂರು ನಿಮಿಷಕ್ಕೆ ಒಂದ್ಸತಿ ನಾವು ಬದ್ನಿಕಾಯಿ ಪಲ್ಯ ಈ ರೀತಿ ತಿರುಗಾಡ್ಕೋತಿರ್ಬೇಕ್ರಿ. ಇದನ್ನ ನೋಡ್ರಿ, ಫುಲ್ ಹೆಂಗೆ ಆಯ್ಲಿ ಆಯ್ಲಿ ಹೆಂಗೆ ಬಿಡಾತೈತಿದೆಲ್ಲ. ಈ ಸೈಡ್ ನೋಡ್ರಿ. ಇದನ್ನೇನು ಮಾಡೋಣ, ಮತ್ತು ಇದ್ರ ಮ್ಯಾಲೆ ಪ್ಲೇಟಿ ಮುಚ್ಚಿ ಇಟ್ಬಿಡೋಣ್ರಿ. ಈಗ ಈಗ ಬದ್ನಿಕಾಯಿ ಪಲ್ಯ ನೋಡೋಣ್ರಿ ಕುದ್ದತ್ತೇನಂತ ಹೇಳಿ. ಬದ್ನಿಕಾಯಿ ಪಲ್ಯ ಕುದ್ದತ್ರಿ ಈಗ. ಈಗ ಬದ್ನಿಕಾಯಿ ಪಲ್ಯ ಕುದ್ದತ್ರಿ ಈಗ. ಇದನ್ನ ಗ್ಯಾಸ್ ಆಫ್ ಮಾಡಿ ಬಿಟ್ಬಿಡನ್ರಿ ಈಗ. ಈಗ ಜುನ್ಕದ ವಡೆ ಹೆಂಗೆ ಮಾಡೋಣ ಅಂತ ಹೇಳಿ ನೋಡೋಣನ್ರಿ. ಈಗ ಒಂದು ಕಪ್ಪ ಕಡಲೆ ಹಿಟ್ಟು ತೊಗೊಂಡೇನ್ರಿ, ಹಸೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅಲ್ಲ ಒಂದು ಸ್ವಲ್ಪ ತೊಗೊಂಡೇನ್ರಿ ಇದಕ್ಕೆ ಹಾಕಾಕ, ಕೊತ್ತಂಬರಿ, ಅರ್ಶಿನ ಪುಡಿ, ಉಪ್ಪು. ನಾನು ತುರಿದು ಇಟ್ಕೊಂಡೇನಿ ಇದನ್ನ ಮೊದಲು. ಕೊಬ್ಬರಿ, ಒಣ ಕೊಬ್ಬರಿ ತುರಿದಿಟ್ಕೊಂಡು ಹಸಿ ಕೊಬ್ಬರಿನೂ ಹಾಕ್ಬೋದು ನೀವು ಇದಕ್ಕೆ. ಸಾಸ್ಮಿ, ಜೀರಿಗೆ, ಎಳ್ಳು. ಬರ್ರಿ ಹಂಗಿದ್ರ ಜುನ್ಕದ ವಡೆ ಮಾಡೋಣ್ರಿ ಎಲ್ಲರೂ ಕೂಡಿ. ಈಗ ಜುನ್ಕದ ವಡೆ ಮಾಡಬೇಕಾದ್ರೆ ರೀ ಮೊದಲ ಮಿಕ್ಸರ್ ಹಚ್ಕೊಂಡು ಬರೋಣ. ಹಸಿ ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ಈ ರೀತಿ ಕಟ್ ಮಾಡಿ ನಾನು ಮಿಕ್ಸರ್ ಬಾಂಡೆ ಒಳಗೆ ಒಗಿತೀನಿ ರೀ. ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ಒಂದು ಸ್ಪೂನ್ ಹಾಕ್ತೇನೆ ಇದಕ್ಕೆ. ಮಿಕ್ಸರ್ ಹಚ್ಕೊಂಡು ಬರಾಕ್ರೆ. ಅಲ್ಲ ಏನೈತಿ ಹಸಿ ಅಲ್ಲ ಒಂದು ಸ್ವಲ್ಪ ಸಣ್ಣ ಕಟ್ ಮಾಡಿ ಮಿಕ್ಸಿ ಒಳಗೆ ಹಾಕಿಬಿಡ್ತೇನೆ ರೀ. ಇದನ್ನು ಮಿಕ್ಸರ್ ಮಾಡ ಮಿಕ್ಸರ್ ಮಾಡ್ಕೊಂಡು ಬರೋಣ ಬರ್ರಿ. ಈಗ ಗ್ಯಾಸ್ ಸ್ಟಾರ್ಟ್ ಮಾಡ್ಕೊಂಡೇನಿ ರೀ. ಈಗ ಇದನ್ನು ರುಬ್ಬಿಟ್ಕೊಂಡು ತೊಗೊಂಡು ಬಂದೇನ್ರಿ. ಈಗ ಇದಕ್ಕೆ ನಾನು ನೀರು ಹಾಕಲ್ದನ ರುಬ್ಬೇನ್ರಿ. ತೋರಿಸ್ಬರ್ರಿ. ಎಣ್ಣೆ ಹಾಕತ್ತೇನ್ರಿ. ಎಣ್ಣೆ ಕಾದತ್ರಿ. ಒಂದು ಚಮಚೆ ಸಾಸ್ಮೆ ಒಗ್ಗೇನ್ರಿ ಇದಕ್ಕೆ. ಒಂದೂವರೆ ಸ್ಪೂನ್ ಭೀ ಜೀರಿಗೆ ಭೀ ಒಂದೂವರೆ ಸ್ಪೂನ್ ಹೋಗಿನಿ, ಸಾಸ್ಮಿನೂ ಒಂದೂವರೆ ಸ್ಪೂನ್ ಒಗ್ದೇನ್ರಿ. ಇದಕ್ಕೆ ನಾನು ಕರಿಬೇವು ಹಾಕೊಂಡೇನ್ರಿ. ಈಗ ಕರಿಬೇವು ಹಾಕಿದ ತಕ್ಷಣ ನಮ್ಮ ಅದು ಮಿಕ್ಸರ್ ಮಾಡಿ ಇಟ್ಕೊಂಡಂಥದ ಇದ್ರಾಗ ಹಾಕಿ ಒಂದು ಐದು ನಿಮಿಷ ಹುರಿಬೇಕು. ಹಸಿ ವಾಸನೆ ಹೋಗೋ ತನಕ ಹುರಿಬೇಕು. ಅರ್ಶಿನ ಪುಡಿ ಅರ್ಧ ಸ್ಪೂನ, ಉಪ್ಪು ಒಂದು ಸ್ಪೂನ್ ರೀ. ಇದು ಹಾಕಿ ಆದ್ಮೇಲೆ ಒಂದು ಎರಡು ನಿಮಿಷ ಹಿಂಗೆ ತಿರುಗಾಡ್ಬೇಕು.
ಇದೆಲ್ಲ ಹುರ್ಕೊಂಡ ತಕ್ಷಣ ಏನು ಮಾಡ್ಬೇಕ್ರಿ, ನಾವು ನೀರು ಹಾಕಬೇಕು. ನಾನು ಸ್ವಲ್ಪ ನೀರು ಹಾಕೇನ್ರಿ ಇದಕ್ಕೆ, ಯಾಕಂದ್ರೆ ನಾನು ತಗೋದ ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡೇನಿ. ಈ ನೀರು ಈ ಈಗ ನೀರು ಈ ರೀತಿ ಕುದಿಯಾಕತ್ತೈತಲ್ರಿ. ಕುದಿಯುವಾಗ ಏನು ಮಾಡ್ಕೋಬೇಕು, ಗ್ಯಾಸ್ ಪೂರ್ತಿ ಸಣ್ಣ ಇಟ್ಕೊಂಡು ಈ ಕುದಿ ನೀರೊಳಗೆ ನಾವು ಈ ರೀತಿ ಕಡಲೆ ಹಿಟ್ಟು ಹಾಕಿ ಸಾವಕಾಶ ತಿರುಗಾಡ್ಬೇಕ್ರಿ. ಎಲ್ಲನೂ ಒಮ್ಮೆ ಹಾಕ್ಬಾರ್ದು ಕಡಲೆ ಹಿಟ್ಟು, ಗಂಟು ಗಂಟು ಆಗ್ತೈತಿ ಅಂತ ಹೇಳಿ ಜುನ್ಕದ ವಡಿ ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿ ಅದ್ರೊಳಗೆ ಜುನ್ಕದ ಹಿಟ್ಟು ಎಷ್ಟು ಆ ನೀರೊಳಗೆ ಹಿಡಿಸ್ತೈತಲ್ಲ ನಾವು ಅಷ್ಟು ಹಾಕ್ಬೇಕ್ರಿ. ಈಗಿದು ನಾನು ನೀರು ಹಾಕೇನಲ್ಲ, ಆ ನೀರಿಗೆ ಜುನ್ಕದ ಹಿಟ್ಟು ಕರೆಕ್ಟ್ ಆಗುತ್ತೆ ರೀ. ನಾನು ಹೇಳೇನಲ್ರಿ, ನಾನು ಎಷ್ಟು ನೀರು ಹಾಕೇನಲ್ಲ ಅದು ಕರೆಕ್ಟಾಗಿ ಹಿಟ್ಟೈತಿ. ಒಂದು ಗ್ಲಾಸ್ ಒಂದು ಗ್ಲಾಸ್ ತೊಗೊಂಡಿಲ್ಲ, ಅರ್ಧ ಗ್ಲಾಸ್ ನೀರು ತೊಗೊಂಡೇನ್ರಿ. ಇದನ್ನು ಐದು ನಿಮಿಷ ಹಿಂಗೆ ತಿರುವಾಡಿ ಆದ ತಕ್ಷಣ ಇದ್ರದ್ದು ಮುಗೀತ್ರಿ. ಈಗ ಗ್ಯಾಸ್ ಬಂದ್ ಮಾಡಿಬಿಡನ್ರಿ. ಒಂದು ತಾಟೊಳಗೆ ಎಣ್ಣೆ ಹಾಕಿ ಎಣ್ಣೆ ಈ ರೀತಿ ಎಲ್ಲ ಹಚ್ಬೇಕ್ರಿ. ಈಗ ಈಗ ಇದನ್ನೆಲ್ಲ ಮಾಡಿದ್ದ ಜುನ್ಕ ಇದ್ರೊಳಗೆ ಹಾಕ್ಬೇಕು. ಚಮಚಲ್ಲಿ ಇದನ್ನ ಏನು ಮಾಡ್ಬೇಕ್ರಿ, ಈ ಥರ ತಟ್ಟಬೇಕು. ಜುನ್ಕದ ವಡಿ ಎಷ್ಟು ತಿಳುವು ಬೇಕಲ್ಲ ಅಷ್ಟು ತಿಳುವಾಗಿ ಇದನ್ನು ತಟ್ಟಬೇಕು. ಈ ಕೈಲೇನು ಈ ರೀತಿ ತಟ್ಟಿ ನಾವೆಲ್ಲ ಇದನ್ನು ಸಮಾಗಿ ಮಾಡ್ಕೋಬೇಕ್ರಿ. ಈಗ ಇದನ್ನು ಕಟ್ ಮಾಡ್ಕೊಂಡ್ರಿ ಫಸ್ಟ್ ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಕಟ್ ಆದ್ಮೇಲೆ ಏನೈತಿ, ಇದಕ್ಕೆ ನಾವು ಮ್ಯಾಲೆ ಮೊದಲ ನಾವು ತೋ ಹೇಳ್ದಂಗೆ ಎಳ್ಳು ಹಾಕ್ಕೋಬೇಕ್ರಿ. ಇದಕ್ಕೆ ಹುರಿದಿಟ್ಕೊಂಡೆ ನಾನು ಎಳ್ಳು. ಎಳ್ಳು ಹಾಕಿ ಆದ ತಕ್ಷಣ ಕೊಬ್ಬರಿ, ಕೊತ್ತಂಬರಿ. ಇದೆಲ್ಲ ಆದ ತಕ್ಷಣ ಇನ್ನೊಂದು ಸತಿ ನಾವು ಇದನ್ನು ತಟ್ಟಬೇಕು ಹಿಂಗೆ. ಬರೀ ಹಂಗಿದ್ರೆ ಜುನ್ಕದ ವಡೆ ಆಗ್ಯಾವ ನೋಡೋಣ್ರಿ. ಈಗ ಜುನ್ಕದ ವಡೆ ರೆಡಿ ಆಯ್ತು ಈಗ. ಈಗ ಕಡ್ಲಿ ಪಲ್ಯ ಮಾಡೋಣ್ರಿ. ಕಡ್ಲಿ ಪಲ್ಯಗೆ ನನಗೆ ಬೇಕಾಗುವಂಥ ಸಾಮಾನುಗಳು ಏನೇನಂದ್ರೆ ರೀ, ಹಸಿಮೆಣ್ಸಿನ್ಕಾಯಿ, ನಾನು ಬೆಳ್ಳುಳ್ಳಿ ಮೊದಲೇ ಕುಟ್ಟಿಟ್ಕೊಂಡೇನಿ ರೀ, ಉಪ್ಪು, ಕಡ್ಲಿ ಪಲ್ಯ. ಇದನ್ನೇನೈತ್ರಿ ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೋಬೇಕು ಹಸಿಮೆಣ್ಸಿನ್ಕಾಯಿನ. ಗ್ಯಾಸ್ ಸ್ಟಾರ್ಟ್ ಮಾಡೇನ್ರಿ. ಈಗ ಎಣ್ಣೆ ಹಾಕತ್ತೀನಿ ರೀ. ಎಣ್ಣೆ ಕಾದೈತ್ರಿ. ಈಗ ಹಸಿ ಮೆಣಸಿನ್ಕಾಯಿ ಹಾಕೊಂಡ್ರಿ. ಗ್ಯಾಸ್ ಸಣ್ಣ ಇಟ್ಕೋಬೇಕ್ರಿ. ಇದಾದ ತಕ್ಷಣ ಕುಟ್ಟಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಪೂರ್ತಿ ಗ್ಯಾಸ್ ಸಣ್ಣ ಇಟ್ಕೋರಿ. ನಾನು ಕಡ್ಲಿ ಪಲ್ಯ ಮೊದಲೇ ತೊಳೆದಿಟ್ಕೊಂಡೇನ್ರಿ ಇದನ್ನು. ಈಗ ಏನು ಮಾಡನ್ರಿ, ಇದು ಕಡ್ಲಿ ಪಲ್ಯ ಹಾಕೋ ಕಡ್ಲಿ ಪಲ್ಯ ಹಾಕೊಂಡು ಎಣ್ಣೆಗೆ. ಕಡ್ಲಿ ಪಲ್ಯ ಹಾಕಿ ಒಂದು ಎರಡು ಮೂರು ನಿಮಿಷ ಹಿಂಗೆ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಉಪ್ಪು ನಾನು ಅರ್ಧ ಸ್ಪೂನ್ ಹಾಕತ್ತೇನೆ ರೀ ಇದಕ್ಕೆ. ಉಪ್ಪು ಹಾಕಿ ಒಂದು ಐದು ನಿಮಿಷ ಇದನ್ನು ಮುಚ್ಚಿ ಗ್ಯಾಸ್ ಆನ್ ಮಾಡಿ ಮುಚ್ಚಿಟ್ಬಿಟ್ರೆ ಪಲ್ಯ ರೆಡಿ ಆಗುತ್ತೆ ರೀ. ನೀರು ಹಾಕಬೇಡ್ರಿ ಇದಕ್ಕೆ ಪಲ್ಯಕ್ಕೆ. ಈಗ ಇದಕ್ಕೆ ರೀ ಇನ್ನೊಂದು ಎರಡು ನಿಮಿಷ ಬಿಟ್ಟು ತಿರುಗಾಡೋಣ ಅಂತ ಹೇಳಿನಲ್ರಿ. ತಿರುಗಾಡಿ ನೋಡಿ, ನಾನು ನೀರೇ ಹಾಕಿಲ್ಲ, ಆದರೂ ನೀರು ಬಿಡಾಕತೈತ್ರಿ ಇದು ಪಲ್ಯ. ಮತ್ತೊಂದು ಎರಡು ನಿಮಿಷ ಬಿಟ್ಟು ಮತ್ತೊಂದು ಸ್ವಲ್ಪ ನೋಡೋಣ್ರಿ. ಈಗ ನೋಡೋಣ್ರಿ ಪಲ್ಯನ ಹೇಳಿಲ್ರಿ, ನೀರು ಹಾಕ್ಲಿಲ್ಲ ಆದ್ರೂ ಉಪ್ಪು ಹಾಕಿರ್ತೇವಲ್ರಿ. ನೀರು ಹಾಕ್ಲಿಲ್ಲ ಆದರೂ ಉಪ್ಪು ಹಾಕಿರ್ತೇವಲ್ರಿ, ನೀರು ತಂತಾನೆ ಬಿಡುತ್ತಾರೆ ಇದು. ಈಗ ಈ ಪಲ್ಯ ರೆಡಿ ಆಗೈತ್ರಿ. ಗ್ಯಾಸ್ ಆಫ್ ಮಾಡಿಬಿಡನ್ರಿ.
ಎಲ್ಲರಿಗೂ ಎಳ್ಳು ಬೆಲ್ಲ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ಲದಂಗೆ ಇರನ್ರಿ ಎಲ್ಲರೂ. ಇದು Abhi ಅಮ್ಮನ ಕೈ ತುತ್ತು ನಿಮಗೆಲ್ಲರಿಗೂ ಸಂಕ್ರಮಣ ಹಬ್ಬದ. ಹಿಂಗೆ ಮಾನಿಯೊಳಗೆ ಮಾಡ್ತೀನಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗನ್ರಿ.